ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನದ one of the trending topic genetics, ತಳಿಶಾಸ್ತ್ರದ ಬಗ್ಗೆ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡ್ತೀವಿ. ಸ್ನೇಹಿತರೆ, ಈ ಜೆನೆಟಿಕ್ಸ್ ಅಥವಾ ತಳಿಶಾಸ್ತ್ರದ ಟಾಪಿಕ್ ಏನಿದೆ, ಪ್ರತಿ ಪರೀಕ್ಷೆಯಲ್ಲೂ ಕೂಡ ಒಂದಲ್ಲ ಒಂದು ಪ್ರಶ್ನೆಗಳನ್ನ ತೆಗೆದೇ ಇರ್ತಾರೆ. ಈ ಎಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳೇ ಆಗಿದ್ದು, ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿದೆ, ಈ ಕೆಳಗಿನವುಗಳಲ್ಲಿ ಜೆನೆಟಿಕ್ಸ್ ಸಂಸ್ಥಾಪಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ option B J J Mendel. ಇವರನ್ನ ಗ್ರೆಗರ್ ಮೆಂಡಲ್ ಅಂತ ಕೂಡ ಕರೀತಾರೆ. ಗ್ರೆಗರ್ ಮೆಂಡಲ್. ಈ ಗ್ರೆಗರ್ ಮೆಂಡಲ್ ಇದಾರಲ್ಲ, ಇವರು ಜೆನೆಟಿಕ್ಸ್ ಅಥವಾ ತಳಿಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. Option B is the right answer. ಈ ಕೆಳಗಿನವರಲ್ಲಿ ಡೈನಮೈಟ್ ಅನ್ನ ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ Alfred Nobel. Option D is the right answer. ಕೆಳಗಿನವುಗಳಲ್ಲಿ ವಂಶವಾಹಿಗಳ ಕಾರ್ಯ ಏನು? ವಂಶವಾಹಿಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತವೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ. ನೋಡಿ, ಇವು ಪ್ರೋಟೀನ್ ಸಂಶ್ಲೇಷಣೆ ಮತ್ತು ಅನುವಂಶೀಯತೆಯನ್ನು ಸಂಶ್ಲೇಷಿಸುತ್ತವೆ. ಪ್ರೋಟೀನ್ ಸಂಶ್ಲೇಷಣೆ ಮಾಡ್ತವೆ ಮತ್ತು ಅನುವಂಶೀಯತೆಯನ್ನು ಸಂಶ್ಲೇಷಣೆ ಮಾಡುತ್ತೆ. Option B is the right answer. ಬ್ಯಾಕ್ಟೀರಿಯಾಗಳಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು. ಬ್ಯಾಕ್ಟೀರಿಯಾಗಳಲ್ಲಿ ಕೇವಲ ಒಂದು ಕ್ರೋಮೋಸೋಮ್ ಇರುತ್ತೆ. Option B is the right answer. ಹೂವಿನ ಬಣ್ಣಕ್ಕೆ ಕಾರಣ ಏನು? ನೋಡಿ, ಚರ್ಮದ ಬಣ್ಣಕ್ಕೆ ಕಾರಣ ಏನು ಕೇಳಿದ್ರೆ ಚರ್ಮದ ಬಣ್ಣಕ್ಕೆ ಮೆಲಾನಿನ್ ಕಾರಣ ಆಗುತ್ತೆ. ಹಾಗೆ ಹೂವಿನ ಬಣ್ಣಕ್ಕೆ ಕಾರಣ ಏನು ಕೇಳಿದ್ರೆ ಸರಿಯಾದ ಉತ್ತರ phytochromes. Option C is the right answer. ಇದು ಕೂಡ ತುಂಬಾ ಸರಿ ಕೇಳಿದ್ದಾರೆ, ಫೈಟೋಕ್ರೋಮ್ಸ್. ವಂಶವಾಹಿನಿಯು ಏನಾಗಿದೆ ಕೇಳಿದ್ದಾರೆ. ಆಕ್ಚುಲಿ ವಂಶವಾಹಿನಿ ಇದೆಯಲ್ಲ, ಇದು ಅನುವಂಶೀಯತೆಯ ಭಾಗವಾಗಿದೆ. Option B is the right answer. ವಂಶವಾಹಿನಿ ಒಂದು ಅನುವಂಶೀಯತೆಯ ಭಾಗವಾಗಿದೆ. ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಇದರ ಅಧ್ಯಯನವನ್ನ, ಇದರ ಸ್ಟಡಿಯನ್ನ, scientifical study of heredity and breedings, ಇದಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ಜೆನೆಟಿಕ್ಸ್ ಅಂತ ಕರಿತೀವಿ. Genetics. Option B is the right answer. D N A ವಿನ್ಯಾಸ ಮೊದಲು ವಿವರಿಸಲ್ಪಟ್ಟಿದ್ದು ಯಾರಿಂದ? ಡಿ ಎನ್ ಎ ಇದೆಯಲ್ಲ, ಇದನ್ನ ಮೊದಲಿಗೆ ವಿವರಿಸಿದ್ದು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ವ್ಯಾಟ್ಸನ್ ಮತ್ತು ಕ್ರಿಕ್. ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆ ಕೂಡ. D N A first time ವಿವರಿಸಿದ್ದು ಯಾರು ಕೇಳಿದ್ರೆ ವ್ಯಾಟ್ಸನ್ ಮತ್ತು Crick. Option C is the right answer. ಸೂಕ್ಷ್ಮ ಪ್ರಸರಣ ಅಂದ್ರೆ ಏನು? ಸೈಂಟಿಫಿಕಲಿ ಏನಿದು ಸೂಕ್ಷ್ಮ ಪ್ರಸರಣ ಅಂದ್ರೆ ಕೇಳಿದ್ರೆ ಪ್ರಣಾಳೀಯ ಜೀವಕೋಶಗಳ ಪ್ರಸರಣವಾಗಿದೆ. Option C is the right answer. ಪ್ರಣಾಳೀಯ ಜೀವಕೋಶಗಳ ಪ್ರಸರಣ.
ಜೀನ್ಗಳ ರೂಪಾಂತರಕ್ಕೆ ಕಾರಣವಾದ ಮಧ್ಯವರ್ತಿಯನ್ನು ಏನಂತೇಳಿ ಕರೀತಾರೆ? ಜೀನ್ಗಳ ರೂಪಾಂತರಕ್ಕೆ ಕಾರಣವಾಗುತ್ತಲ್ಲ ಆ ಮಧ್ಯವರ್ತಿಯನ್ನು ಏನಂತೇಳಿ ಕರೀತಾರೆ ಕೇಳಿದ್ರೆ ಸರಿಯಾದ ಉತ್ತರ ವಿಕೃತಿ ಜನಕ ಅಂತೇಳಿ ಕರೀತಾರೆ ಕನ್ನಡದಲ್ಲಿ. ಆಕ್ಚುಲಿ ಇಂಗ್ಲಿಷಲ್ಲಿ ಇದು ಮ್ಯೂಟೇಸನ್, ಮ್ಯೂಟೇಸನ್ ಅಂತೇಳಿ ಕರೀತಾರೆ. ಆನುವಂಶಿಕ ಸಂಗತಿಗಳ ವಾಹಕಗಳು ಇವಾಗಿವೆ. ಆನುವಂಶಿಕ ಸಂಗತಿಗಳು ಯಾವುದರ ಮೂಲಕ ಒಬ್ಬರಿಂದ ಮತ್ತೊಬ್ಬರಿಗೆ ದಾಟ್ತವೆ? ವಾಹಕ ಹಾಗಾದ್ರೆ ಯಾವುದು ಕೇಳಿದರೆ ಸರಿಯಾದ ಉತ್ತರ ಗ್ಯಾಮೇಟುಗಳು. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆರ್ ಎನ್ ಎ ನಲ್ಲಿ ಅಸ್ತಿತ್ವದಲ್ಲಿ ಇದ್ದು ಆರ್ ಎನ್ ಎ ನಲ್ಲಿ ಇರುತ್ತೆ, ಡಿ ಎನ್ ಎ ನಲ್ಲಿ ಅಸ್ತಿತ್ವದಲ್ಲಿ ಇರೋದಿಲ್ಲ, ಹಾಗಾದ್ರೆ ಇದು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯುರಾಸಿಲ್. ಯುರಾಸಿಲ್ ಇದೆಯಲ್ಲ, ಇದು ಆರ್ ಎನ್ ಎ ನಲ್ಲಿ ಇರುತ್ತೆ, ಬಟ್ ಡಿ ಎನ್ ಎ ನಲ್ಲಿ ಇರೋದಿಲ್ಲ. ಮಾನವ ಸಂತತಿಗಳ ಆನುವಂಶಿಕ ಗುಣಗಳನ್ನು ಉತ್ತಮಪಡಿಸುವ ವಿಜ್ಞಾನಕ್ಕೆ ನೋಡಿ, ಮಾನವ ತಳಿಯ ತಳಿಶಾಸ್ತ್ರವನ್ನು ಏನಂತ ಕರಿತೀವಿ? ಜೆನೆಟಿಕ್ಸ್ ಅಂತ ಕರಿತೀವಿ. ಸೊ ಮಾನವ ಸಂತತಿಗಳ ಆನುವಂಶಿಕ ಗುಣಗಳನ್ನು ಉತ್ತಮಪಡಿಸೋದಕ್ಕೆ ಅಂತಹ ಸೈನ್ಸ್ಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಅದಕ್ಕೆ ಯೂಜೆನಿಕ್ಸ್ ಅಂತ ಕರಿತೀವಿ. Option C is the right answer, eugenics. ಜೀವಿಯ ಜೀವ ವೈಜ್ಞಾನಿಕ ವಿಶಿಷ್ಟ ಗುಣಲಕ್ಷಣಗಳಿಗೆ ಕಾರಣವಾಗುವ ಆನುವಂಶಿಕವಾಗಿ ಬಂದಂಥ ಸಂಗತಿ ಯಾವುದು? ಸರಿಯಾದ ಉತ್ತರ ಜೀನ್. ಜೀನ್ಸ್ ಅಂತ ನಾವೇನು ಕರಿತೀವಲ್ಲ, ಇದು ಜೀವಿಯ ಜೀವ ವೈಜ್ಞಾನಿಕ ವಿಶಿಷ್ಟ ಗುಣಲಕ್ಷಣಗಳಿಗೆ ಕಾರಣವಾಗಿರುವಂತಹ ಮತ್ತು ಇದು ಆನುವಂಶಿಕವಾಗಿ ಬಂದಿರುವಂತಹ ಒಂದು ವಿಷಯವಾಗಿದೆ ಜೀನ್. ಡಿ ಎನ್ ಎ ಸಂಶ್ಲೇಷಣೆಯನ್ನ ಈ ರೀತಿ ಕೂಡ ಕರೀತಾರೆ. ಸೊ ಡಿ ಎನ್ ಎ ಸಂಶ್ಲೇಷಣೆಯನ್ನ ಪುನರಾವರ್ತನೆ ಅಂತ ಕೂಡ ಕರೀತಾರೆ. Option C is the right answer. ಈ ಕೆಳಗಿನ ಯಾವ ಸಕ್ಕರೆಯು ನ್ಯೂಕ್ಲಿಕ್ ಆಸಿಡ್ ಅಲ್ಲಿ, ನ್ಯೂಕ್ಲಿಕ್ ಆಮ್ಲದಲ್ಲಿ ಸಿಗತ್ತೆ? ಸರಿಯಾದ ಉತ್ತರ ಡಿಆಕ್ಸಿ ರೈಬೋಸ್. ಡಿಆಕ್ಸಿ ರೈಬೋಸ್ ಅಂತ ಗೊತ್ತಿರಲಿ ಅಂದ ತಕ್ಷಣ ಗೊತ್ತಿಲ್ಲ ನಮಗೆ ನ್ಯೂಕ್ಲಿಕ್ ಆಸಿಡ್ ಅಂತೇಳಿ. ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಗ್ರೆಗರ್ ಮಂಡಲ್ ತನ್ನ ಪ್ರಯೋಗವನ್ನ ಮಾಡ್ದ? ಆನುವಂಶಿಕ ಸಿದ್ಧಾಂತಗಳ ಜೆನೆಟಿಕ್ಸ್ ಏನು ಪ್ರಯೋಗವನ್ನ ಮಾಡ್ದಲ್ಲ, ಯಾವ ಸಸ್ಯವನ್ನ ಆಯ್ಕೆ ಆಯ್ಕೆ ಮಾಡ್ಕೊಂಡ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬಟಾಣಿ ಸಸ್ಯ. ಬಟಾಣಿ ಸಸ್ಯ. ವರ್ಣತಂತುಗಳು ಎಲ್ಲಿರ್ತವೆ? ಸರಿಯಾದ ಉತ್ತರ ಇವು ನ್ಯೂಕ್ಲಿಯಸ್ನ ಒಳಗಡೆ ಇರ್ತವೆ. Option is the right answer. ನ್ಯೂಕ್ಲಿಯಸ್ನ ಒಳಗಡೆ ವರ್ಣತಂತುಗಳು ಇರ್ತವೆ. ಇದು ಪೋಷಕರಿಂದ ಸಂತತಿಗೆ ಆನುವಂಶಿಕ ಪಾತ್ರಗಳ ಅಧ್ಯಯನವಾಗಿದೆ. ಸರಿಯಾದ ಉತ್ತರ genetics. Option A is the right answer. ಪೋಷಕರಿಂದ ಮುಂಬರುವಂಥ ಜನರೇಷನ್, ಸಂತತಿ ಅಂದ್ರೆ ಜನರೇಷನ್ಗೆ.
ಅನುವಂಶಿಕ ಪಾತ್ರಗಳ, ಅನುವಂಶಿಕವಾಗಿ ಏನೇನು ಬಂದಿದೆ ಅನ್ನುವಂಥ ವಿಚಾರಗಳ ಇದು ಸೈಂಟಿಫಿಕಲ್ ಸ್ಟಡಿ ಏನಕ್ಕೆ ಅಂದ್ರೆ ಜೆನೆಟಿಕ್ಸ್. ಜೀವಿಯ ಅನುವಂಶಿಕ ಗುಣಲಕ್ಷಣಗಳಿಂದ ನಿಯಂತ್ರಿಸಲ್ಪಡುವುದು ಏನು? ಸರಿಯಾದ ಉತ್ತರ D N A. Option A is the right answer, D N A. ಮಾನವ ಗ್ಯಾಮೆಟ್ನಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇರ್ತವೆ? ಎಷ್ಟು ಜೊತೆ ಅಂತ ಕೇಳಿದ್ದಾರೆ, ನೆನಪಿರಲಿ. ಸೊ ಮೂವತ್ತ ಇಪ್ಪತ್ತ ಮೂರು, option is the right answer. Actually ಎಷ್ಟು ವರ್ಣತಂತು ಇದೆ ಕೇಳಿದ್ರೆ ಇಪ್ಪತ್ತ್ಮೂರಲ್ಲೇ ನಲವತ್ತಾರು, ಎಷ್ಟು ಜೊತೆ ಅಂತ ಕೇಳಿದಾಗ ಟ್ವೆಂಟಿ ತ್ರೀ ಪೇರ್. ಅನುವಂಶೀಯತೆಯ ಅನುವಂಶಿಕತೆಯ ಘಟಕ ಯಾವುದು? ಸರಿಯಾದ ಉತ್ತರ gene. Option B is the right answer. So ಅನುವಂಶಿಕತೆಗೆ ಕಾರಣವಾಗುವಂಥ ಘಟಕ ಇದು ಜೀನ್. ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶಿಕ ರೋಗ ಅಲ್ಲ? ಸರಿಯಾದ ಉತ್ತರ ಕ್ಸೀರಪ್ತಾಲ್ಮಿಯಾ. Option D is the right answer. ನೋಡಿ, ಬಣ್ಣ ಗುರುಡುತನ ವಂಶದಿಂದ ವಂಶ ಪಾರಂಪರ್ಯವಾಗಿ ಬರುತ್ತೆ, ಡೌನ್ ಸಿಂಡ್ರೋಮ್ ಕೂಡ ಅನುವಂಶಿಕವಾಗಿ ಬರುತ್ತೆ, ಇನ್ನು ಹಿಮೋಫಿಲಿಯಾ ಇದು ಕೂಡ ಅನುವಂಶಿಕವಾಗಿ ಬರುವಂಥದ್ದು. ಯಾವುದು ಬರಲ್ಲ ಕೇಳಿದ್ರೆ ಕ್ಸೀರಪ್ತಾಲ್ಮಿಯಾ. Option D is the right answer. ಮೆಂಡಲನ ಎರಡನೇ ನಿಯಮ ಯಾವುದು? ಸರಿಯಾದ ಉತ್ತರ ಸ್ವತಂತ್ರ ವಿಂಗಡಣೆ. Option B is the right answer. ಜನನ ನಿಯಂತ್ರಣದ ಮಾತ್ರೆಗಳು ಏನನ್ನ ನಿಯಂತ್ರಿಸುತ್ತವೆ? ಇದು ಕೊನೆಯ ಪ್ರಶ್ನೆ. ಆಪ್ಷನ್ಸ್ ಈ ರೀತಿ ಇದೆ: ಅಂಡೋತ್ಪತ್ತಿಯನ್ನು ನಿಯಂತ್ರಿಸ್ತವೆ, ಫಲೀಕರಣವನ್ನು ನಿಯಂತ್ರಿಸ್ತವೆ, ಗರ್ಭಧಾರಣೆಯನ್ನು ನಿಯಂತ್ರಿಸ್ತವೆ ಮತ್ತು ಗರ್ಭಾಶಯದಲ್ಲಿ ವೀರ್ಯದ ಪ್ರವೇಶವನ್ನು ನಿಯಂತ್ರಿಸ್ತವೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.